ವಿಶ್ವಾಸ್, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿರೋ ಜಾಗ. ಈ ಒಂಥರ ವೇಸ್ಟ್ ಜಾಗ ಕಂಡಂಗೆ ಕಾಣುತ್ತೆ, ಬಟ್ ಈ ಹೂವು ಕಂಡದ್ದಾಗ ನನಗೆ ಖುಷಿ ಆಯಿತು. ಹತ್ರ ಬಂದು ನೋಡಿದ್ರೆ ಇಲ್ಲೇ ಒಂದು ಎರಡು ಮೂರು ಒಳ್ಳೆ ಐಟಮ್ಗಳಿದಾವಪ್ಪ ತೋರಿಸುವಂಥದ್ದು ನಿಮಗೆ. ಒಂದಂತೂ ಅಫ್ಕೋರ್ಸ್ ನಿಮಗೆ ಈ ನಂದು ಬಟ್ಲು ಹೂವು ಗೊತ್ತಿರುತ್ತೆ.
ನಂದಿ ಬಟ್ಟಲು ಅಲ್ವಾ?
ನಂದು ಬಟ್ಲು, ಹಾಂ, ನಂದು ಬಟ್ಲು ಹೂವು.
ಹಾ ಹಾ ಹಾ, ಎರಡು ಸುತ್ತಿನೊಂದು ನಾನು ನೋಡಿದ್ದೆ.
ಇದರಲ್ಲಿ ಒಂದು ಸುತ್ತಿಂದು, ಇದರಲ್ಲಿ ಮತ್ತು ಇದು ಇನ್ನೊಂದು ದೊಡ್ಡದು ಬರುತ್ತೆ, 7 ಸುತ್ತಿಂದ ಪೂರ್ತಿ ಬರುತ್ತೆ.
ಹಾ,
ಇದನ್ನ ಆ್ಯಕ್ಚುಲಿ ಹಿಂದಿನ ಕಾಲದಲ್ಲಿ ಈ ನಂದು ಬಟ್ಲನ್ನ ನಾವು ಕಾಡಿಗೆ ಮಾಡಲಿಕ್ಕೆ ಉಪಯೋಗಿಸ್ತಾ ಇದ್ದಿದ್ದು.
ಕಾಡಿಗೆ.
ಕಣ್ಕಪ್ಪು ಮಾಡ್ತಾರಲ್ಲ, ಅದಕ್ಕೆ ಇವತ್ತೆಲ್ಲ ಎಲ್ಲ ಸಿಂಥೆಟಿಕ್ ಐಟಮ್ಸ್ ಯೂಸ್ ಮಾಡ್ತಾರೆ.
ಹಾ ಹಾ, ಓಕೆ.
ಬಟ್ ಮುಂಚೆ ಆ್ಯಕ್ಚುಲ್ ಕಾಡಿಗೆ ಅಂತಂದ್ರೆ ಕಣ್ಣಿಗೆ ಒಳ್ಳೇದು ಅಂತ ಹಚ್ತಾ ಇದ್ರಲ್ಲ, ಅವತ್ತಿನ ಕಾಲಕ್ಕೆ ಹೇಗೆ ಮಾಡೋರು ಅಂತಂದ್ರೆ ನಂದು ಬಟ್ಲು ಹೂವನ್ನ ತಗೊಂಡು ಅದನ್ನ ಈ ಹತ್ತಿ, ನಮ್ಮ ನಾಟಿ ಹತ್ತಿ ಮೇಲೆ ಇದರ ರಸನ ಹಿಂಡಿಬಿಟ್ಟು ಆ ಬತ್ತಿನ ಒಣಗಿಸಿ ಹರಳೆಣ್ಣೆನೆಲ್ಲ ಬತ್ತಿ ಉರಿಸಿ ಆ ಬರೋ ಹೊಗೆಗೆ ಅದನ್ನ ಒಂದು ತಟ್ಟೆ ಮೇಲೆ ಕಲೆಕ್ಟ್ ಮಾಡ್ಕೊಂಡು ಆ ಮೇಲ್ಗಡೆ ನೀರು ಹಾಕಿದ್ರೆ ಆ ತಟ್ಟೆ ಮೇಲೆಲ್ಲ ಮಸಿ ಅಂಟುತ್ತೆ.
ಹ್ಮ್ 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 ಉರ್ಸಿ ಮೇಲ್ಗಡೆ ಆ ಹೊಗೆ ಏನಿರುತ್ತೆ, ಹಾ ಹಾ, ಹೌದು,
ಆ ಮಸಿನ ಎಳ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಹರಳೆಣ್ಣೆ ಹಚ್ಬಿಟ್ಟು ಪೇಸ್ಟ್ ಥರ ಮಾಡ್ಕೊಂಡು ಅದನ್ನ ಕಾಡಿಗೆ ಹಚ್ಕೊತಾ ಇದ್ದು.
ಅದನ್ನ ಕಾಡಿಗೆ ತರ ಹಚ್ತಿದ್ವಿ.
ಅದು ನಿಜವಾದ ಕಾಡಿಗೆ.
ಹಾ ಹಾ,
ಇವತ್ತೇನು ಹಾಕೊಂಡು ಓಡಾಡ್ತಾ ಇದಾರೆ ಹೆಣ್ಮಕ್ಳು, ಅದು ಕಾಡಿಗೆ ಅಲ್ಲ, ಅದು ಕೆಮಿಕಲ್ ಅಷ್ಟೆ.
ಈ ವಿಡಿಯೋ ಮಾಡ್ಬೇಕಾದ್ರೆ ಇನ್ನೊಂದು ಹೇಳ್ಬೇಕು, ಇವತ್ತಿನ ಜನಗಳಿಗೆ ಕಾಡಿಗೆ ಅಂದ್ರೂ ಏನು ಅಂತ ಗೊತ್ತಿರೋದಿಲ್ಲ ಕೆಲವರಿಗೆ.
<laughs> ಅಫ್ಕೋರ್ಸ್ ಅಲ್ಲ, ಐಲೈನರ್ ಅಂತ ಎಲ್ಲ ಉಪಯೋಗಿಸ್ತಾರೆ. ಬಟ್ ಸಿ, ನಾನು ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದೆ, ಹೆಣ್ಮಕ್ಳು ತಮ್ಮ ದಿನಚರಿನಲ್ಲಿ ಮಿನಿಮಮ್ ಅಂದ್ರು 500ಕ್ಕಿಂತ ಹೆಚ್ಚು ಕೆಮಿಕಲ್ಸ್ನ ಮುಖದ ಮೇಲೆ ಹಾಕೋತಾರಂತೆ ಈಗ.
ಕನ್ನಡದಲ್ಲಿ ಹಾ, ಈಗ ಅಲ್ವಾ?
ಇವತ್ತು ಸಾಧಾರಣವಾಗಿ ಯಾರೋ ತುಂಬಾ ಶೃಂಗಾರ ಮಾಡ್ಕೊಳ್ಳೋರಂಥವ್ರಲ್ಲ, ಸಾಧಾರಣವಾಗಿ ಮೇಕಪ್ ಮಾಡ್ಕೊಳ್ಳೋ ಅಂಥವ್ರು ಸಹ ಮಿನಿಮಮ್ 500 ಇದು ಕಾಂಬಿನೇಷನ್ ಆಫ್ 500 ಕೆಮಿಕಲ್ಸ್ನ ಮುಖದ ಮೇಲೆ ಹಾಕೋತಾರಂತೆ.
ಹ್ಮ್ ಹ್ಮ್ ಮುಖದ ಮೇಲೆ ಹಾಕೊಳ್ತಾರೆ. ಅದು ಯಾವುದೇ ರೀತಿ ಆಗಿರ್ಬೋದು.
ಸೊ ಅದು ಅದರಲ್ಲಿ ಯಾವುದೇ ಒಂದು ಐಟಮ್ ಲಿಪ್ಸ್ಟಿಕ್ ಅಂತ ತೊಗೊಂಡ್ರೆ ಅದರಲ್ಲಿ ಒಂದು 40 ಐಟಮ್ ಇರುತ್ತೆ.
ಹೌದು, ಅದ್ರಲ್ಲಿ ಒಂದು 40-50 ಇರುತ್ತೆ.
ಹಾಂ, ಸೊ ಆಮೇಲೆ ಫೇಸ್ ಪ್ಯಾಕ್ ಅದು ಇದು ಹಾಕೋತಾರಲ್ಲ. ಸೊ ಹಾಗಾಗಿ ಅವೆಲ್ಲ ಬೇಕಿಲ್ಲ ನಮ್ಮಲ್ಲಿ.
ಹೌದು
ನಿಜವಾಗ್ಲೂ ಮೂಲತಃ ಒಳ್ಳೊಳ್ಳೆ ಗಿಡಗಳಿದಾವೆ, ಹರ್ಬ್ಸ್ ಇದಾವೆ.
ಹೌದು ಹೌದು
ಇವೆಲ್ಲ ಇತ್ತೀಚೆಗೆ ಬಂದಿದ್ದಲ್ಲ.
ಹೌದು.
ಸೊ ಹಾಗೆ ಇದು ನಂದು ಬಟ್ಲು ತುಂಬ ಒಳ್ಳೆಯದು.
ಇದು ನಂದಿ ಬೆಟ್ಟಲು.
ಮತ್ತೆ ಅದ್ರ ಪಕ್ಕದಲ್ಲೇ ಇಲ್ಲಿ ನೋಡಿ, ಇದು ನಿಮ್ಗೆ ಇನ್ನೊಂದು ವಿಶೇಷವಾದಂಥ, ನೀವು ನೋಡಿರ್ತೀರ ಸಾಧಾರಣ, ಬಟ್ ಗಮನಿಸಿರಲ್ಲ, ಯಾಕೆಂದ್ರೆ ನಮ್ಮ ಗಮನಗಳು ಇದ್ರ ಮೇಲೆ ಹೋಗಲ್ಲ.
ಇದೊಳ್ಳೆ ಮಲ್ಲಿಗೆ ಗಿಡ ಇದ್ದಂಗಿದೆಯಲ್ಲ ಸರ್ ಇದು?
ಖಂಡಿತ ಖಂಡಿತ. ಇದು ವಾಸನೆ ನೋಡಿ ಬೇಕಾರೆ, ಇದು ಮೂಲ ಮಲ್ಲಿಗೆ ಗಿಡ ಇಷ್ಟೇ. ಅದ್ರ ನಿಮಗೆ ಸೈಜ್ ಗೊತ್ತಾಗಬೇಕು ಅಂತಂದ್ರೆ ಈ ಪೆನ್ ಜೊತೆ ಇಟ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹೌದು.
ಓಕೆ, ಸೊ ನಮ್ಮ ಅಂಗಡಿಗಳೆಲ್ಲ ನಾವೆಲ್ಲ ಮುಟ್ಕೊಳ್ಳೋಕ್ಕೆಲ್ಲ ಉಪಯೋಗಿಸೋ ಮಲ್ಲಿಗೆ ದೊಡ್ಡದಿರುತ್ತೆ, ಬಟ್ ಮೂಲ ಮಲ್ಲಿಗೆ ಇದು.
ಹಾ ಹಾ, ಹೌದು. ಹ್ಮ್ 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 ಹ್ಮ್
ಓಕೆ, ವಾಸನೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ.
ಓಕೆ, ನಾವು ಕ್ಯಾಮ್ರಾದಲ್ಲೇ ಇದು ವಾಸನೆ ತೋರ್ಸಕ್ಕಾಗಲ್ಲ.
ಹಾಂ, ಒಂದು ವಾಸನೆನ. ಹಾಂ, ವಾಸನೆ ತೋರ್ಸೋಕ್ಕಾಗಲ್ಲ, ಅದೊಂದು ಡ್ರಾಬ್ಯಾಕ್ ಅಲ್ಲ.
ಹೌದು.
ನಾನು ಯಾವಾಗಲೂ ಹೇಳ್ತೀನಿ, ಊಟದಲ್ಲೂ ಅಷ್ಟೇ, ರುಚಿ ಬಿಟ್ರೆ
ಹ್ಮ್ ಹ್ಮ್ ಬಟ್ ಇದು ನಾನು ಅಂದ್ರೆ ಸಾಮಾನ್ಯವಾಗಿ ಕಂಡಿಲ್ಲ ಇದನ್ನ, ಅಂದ್ರೆ ತುಂಬಾ ರೇರು, ಅಲ್ವಾ?
ನಮ್ಮ ಕಣ್ಣಿಗೆ ಬೀಳಲ್ಲ, ಅಂದ್ರೆ ಇರುತ್ತೆ ಅಲ್ಲಿ, ನಾವು ಅದನ್ನ ನೋಡಿಲ್ವಲ್ಲ. ಇವಾಗ ನಾನು ಯಾವಾಗಲೂ ಇನ್ನೊಂದು ಹೇಳ್ತೀನಿ, ಯಾವಾಗಲೂ ಯಾರೇ ಆಗಲಿ ಪ್ರಕೃತಿ ಜೊತೆ ವಾಸ ಮಾಡುವಾಗ ಇವೆಲ್ಲ ಕಾಣ್ಬಿಡತ್ತೆ.
ಹೌದು ಹೌದು.
ಬಟ್ ನಾವು ನಾರ್ಮಲ್ ಆಗಿ ಓಡಾಡ್ಕೊಂಡಿದ್ರೆ ಇವ್ ಯಾವ ಕಾಣಲ್ಲ, ಪಾಪ ಅಲ್ಲಿ ಬೆಳೆದಿರ್ತವೆ, ನಾವು ಅದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲ.
ಹೌದು. ನೋಡಿ, ನಾನು ಸುಮಾರು ಒಂದು 5 ಅಡಿ ದೂರದಲ್ಲಿದ್ದೀನಿ, ಬಹುಶಃ ನನಗೆ ಅದು ಕಾಣದೇ ಇಲ್ಲ ಅನ್ನೋಂಗೆ ಅಲ್ವಾ?
<laughs> <laughs> ಖಂಡಿತ ಖಂಡಿತ. ಮತ್ತೆ ಇದು ಎಡಿಬಲ್, ಈ ಹೂವನ್ನ ತಿನ್ಬೋದು ಇವನ್ನ.
ತಿನ್ಬೋದು. ಓ, ಮಲ್ಲಿಗೆ ಹೂವು ತಿನ್ಬೋದು.
ಸೊ ಮಲ್ಲಿಗೆ ಹೂವನ್ನ ತಿನ್ಬೋದು.
ಒಂಥರ ಕಾಡು ಮಲ್ಲಿಗೆ ಇದ್ರ ಹೆಸರು ಕಾಡು ಮಲ್ಲಿಗೆನೆ ಅನ್ಸುತ್ತೆ
ಕಾಡು ಮಲ್ಲಿಗೆನೆ ಅಫ್ಕೋರ್ಸ್ ಕಾಡು ಮಲ್ಲಿಗೆನೆ ಅದೀಗ.
ಅಲ್ವಾ?
<laughs> ಮತ್ತೆ ಇದು ಶಂಖಪುಷ್ಪ ಗಿಡ, ಶಂಖಪುಷ್ಪದ ಗಿಡ ಇರುತ್ತೆ.
ಹಾ ಹಾ ಹೌದು.
ಮತ್ತೆ ಇದು ನೋಡಿ, ಶತಾವರಿ ಗಿಡ ಇದು.
ಶತಾವರಿ ಗಿಡ. ಬರೀ ಒಂದು 3-4 ಅಡಿಯಲ್ಲಿ ಎಷ್ಟು ಗಿಡಗಳು ಸರ್ ಇಲ್ಲಿ?
ನೋಡಿ ಎಷ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲಿ.
ಹೌದು
ಶತಾವರಿ ಗಿಡ ಹಬ್ಕೊಂಡು ಹೋಗ್ತಾ ಇದೆ ಎಲ್ಲವೂ.
ಹೌದು
ಸೊ ನಾವಾಗಿ ಆ ಪ್ರಕೃತಿನ ಗುರುತಿಸೋ ಒಂದು ಮನಸ್ಥಿತಿನಲ್ಲಿ ನೋಡಿದಾಗ ನಮ್ಮ ಸುತ್ತ ಬಹಳ ನಮ್ಮ ಆವರಿಸ್ಕೊಂಡಿರ್ತಾವ ಅವು.
ಹೌದು ಹೌದು.
ನಾವು ಅದನ್ನ ಗೌರವಿಸ್ ನೋಡಿ, ಅಮೃತ ಬಳ್ಳಿ, ನಾನು ಇಲ್ಲಿದ್ದೀನಿ ಅಂತ ಅದು ಹೇಳುತ್ತೆ.
ನೋಡಿ ಅಲ್ವಾ, ಬರೀ ಒಂದು 3-4 ಅಡಿ ಜಾಗದಲ್ಲಿ ಹಾ ಇಷ್ಟು ತರ.
<laughs> ಕೈ ಇಡೋ ಹತ್ರನೇ ಇಡತ್ರನೇ ಇಷ್ಟು ತರ.
ನಾವು ಬರೀ ಅಕ್ಕಪಕ್ಕದಲ್ಲಿ ಯಾವ ಮರ ಇದೆ, ಯಾವ ಗಿಡ ಇದೆ ಅಂತ ನೋಡ್ತೀವಿ.
ಹೌದು ಹೌದು,
ನಮ್ಮಷ್ಟೇ ಎತ್ತರಕ್ಕೆ ಬೆಳೆದಿರ್ತವೆ ಕೆಲವೆಲ್ಲ, ನಾವು ಗುರುತೇ ಹಿಡಿಯೋದಿಲ್ಲ ಅಲ್ವಾ?
ಖಂಡಿತ ಖಂಡಿತ ಖಂಡಿತ. ಕನ್ನೆ ಸೊಪ್ಪು.
ಹೌದು. ಕನ್ನೆ ಸೊಪ್ಪು.
ಸೊ ಹೀಗೆ ನೋಡ್ತಾ ಹೋದಷ್ಟು ಅದೇ ಯಾವಾಗಲೂ ಹೇಳ್ತೀನಲ್ಲ, ನಾವು ಓಡಾಡಿದ್ರೆ ನಮ್ಮ ಸುತ್ತ ಬರೀ ಆಹಾರನೇ ಕಾಣುತ್ತೆ.